ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ NH 4 ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ವಲಸಪ್ಪ ಎಂಬುವವರು 1956ನೇ ಸಾಲಿನಲ್ಲಿ ಶಾಲೆಗೆ ಸರ್ವೆ ನಂಬರ್ 102ರ 3 ಎಕರೆ ಜಾಗವನ್ನ ದಾನ ನೀಡಿರುತ್ತಾರೆ. ಆದರೆ 1956ರಿಂದ 2004ರವರೆಗೆ ಸರ್ಕಾರಿ ವಶದಲ್ಲಿದ್ದು, 2005ರಲ್ಲಿ ಗಮನಿಸಿದ್ರೆ ವಲಸಪ್ಪನ ವಂಶಸ್ಥರು ಪಾಣಿ ಮಾಡಿಸಿಕೊಂಡು ಅನುಭವಿಸುತ್ತಿದ್ದಾರೆ. ಅವರು ನೀಡಿದ 3 ಎಕರೆ ಜಮೀನು ಪ್ರದೇಶ ಗುರುತಿಸಿಕೊಡಿ ಎಂದು ಶಾಲೆಯ ಮುಖ್ಯ ಶಿಕ್ಷಕರು ಎಸ್ಡಿಎಂಸಿ ಕರೆದು ಚರ್ಚೆ ಮಾಡಿ ಸರ್ವೆ ನಂಬರ್ 102ರ ಜಮೀನಿನ ದಾಖಲೆಗಳನ್ನ ಪತ್ರದಲ್ಲಿ ಲಗತ್ತಿಸಿ ತಾಲೂಕು ಶಿಕ್ಷಣಾಧಿಕಾರಿಗಳಿಗೆ ಬಿಇಒರವರಿಗೆ ಕಳಿಸಿರುತ್ತಾರೆ. ನಂತರ ಬಿಇಒ ಅವರು ತಹಶೀಲ್ದಾರ್ ಅವರ ಕಚೇರಿಗೆ ಕಳುಹಿಸಿಕೊಟ್ಟ ಸರ್ವೆ ನಂಬರ್ 102ರ ಜಮೀನಿನ ವಿಸ್ತೀರ್ಣದ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದು ಮುಂದಿನ ಕ್ರಮ ವಹಿಸಲು ತಿಳಿಸಿರುತ್ತಾರೆ. ಹಾಗೂ ತಾಲೂಕು ಸರ್ವೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸರ್ವೆ ನಂಬರ್ 102ರಲ್ಲಿ 3 ಎಕರೆ ಜಾಗ ಗುರುತಿಸಿಕೊಡಿ ಎಂದು ಅರ್ಜಿ ಸಲ್ಲಿಸಿರುತ್ತಾರೆ. ಇಂದು ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿ ಹಾಗೂ ಕಳ್ಳಂಬೆಳ್ಳ ರೆವಿನ್ಯೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತಾಲೂಕು ಸರ್ವೆ ಆಫೀಸರ್ಗಳು ಸರ್ವೆ ಮಾಡಿ ಅರ್ಜಿ ಸಲ್ಲಿಸಿರುವ ವ್ಯಕ್ತಿಗೆ ಮತ್ತೆ ಪಾಣಿ ಮಾಡಿಸಿ ಎಂದು ತಿಳಿಸಿರುತ್ತಾರೆ.